ಲೇ ಸಂಗ. ಏನೋ ಮಂಗ, ಚಿಕ್ಕಮ್ಮ ಅವ್ರು ನೋಡ್ದೇನು? ಹ್ಞೂ ನೋಡ್ದ ಮಂಗ. ಏನು ಕೂದ್ಲು ಗೀದ್ಲು ಏನೂ ಇಲ್ಲ. ಏ ಅದೆಲ್ಲ ಇವಾಗ ಫ್ಯಾಷನು ಫ್ಯಾಷನು. ಏನ್ ಫ್ಯಾಷನು? ಹೆಣ್ಮಕ್ಳು ಕೂದ್ಲಿದ್ರೇನ ಅಂದ. ಹ್ಞೂ ಅಯ್ಯೋ ಕೂದ್ಲಿಲ್ದಿದ್ರೆ ಹೋಗ್ಲಿ, ಇವ್ರ ಹತ್ರ ಪಾಪ ಅಮ್ಮನ್ ಬಾಳ್ವೆ ಮಾಡ್ತಾಳೇನು ಅದೇಳು ಫಸ್ಟು. ಹ್ಞೂ ಭ್ರಮರಮ್ಮ ಅವ್ರ ತಾಳ್ಮೆ ಜಾಸ್ತಿ. ಆ ಅಮ್ಮನು ಏನು ಮಾಡಿದ್ರು ಸಹಿಸ್ಕೊಂತಾರೆ. ಈ ಹುಡುಗಿ ನೋಡಿದ್ರೆ ಹ್ಞೂ ಏನು ತಾಳ್ಕೆ ಬರಂಗಿಲ್ಲ 3 ದಿವಸ ಕೂಡ. ಹೌದು, ಸಂಧ್ಯಾಮ್ಮ ಅವ್ರು ಎಲ್ಲವರಂತ ಗೊತ್ತಿಲ್ಲ ನಂಗ. ಎಲ್ಲೋ ಪಾಪ ಚೆನ್ನಾಗಿರ್ಲಿ ಬಿಡು, ಎಲ್ಲೋ ಚೆನ್ನಾಗಿರ್ಲಿ ಬಿಡು. ಇವನ್ ಯಾವನ್ನ ಮದುವೆ ಮಾಡ್ಕೊಂಡ್ರೆ ನೆಮ್ಮದಿನ ಇರ್ತಾರಿಲ್ಲ ಸಂಧ್ಯಾ ಅಮ್ಮನವ್ರಕ. ಹ್ಞೂ ಇವಾಗ ಚೆನ್ನಾಗವ್ರೇನೋ ಎಲ್ಲ ಪಾಪ ಚೆನ್ನಾಗಿರ್ಲಿ. ಇದೇನೋ ಪೊಲೀಸರು ಬರ್ತಾವ್ರೆ, ಇವ್ರು ಏನೇನು ಕಿತಾಪತಿ ಮಾಡಿದ್ರು? ಓ ಏನ್ರೋ ಸಂಗಮಂಗ ಚೆನ್ನಾಗಿದ್ದೀರಾ? ಹ್ಞೂ ಸಿಂಚನಾ ಮೇಡಮ್ ಅವರೇ ಚೆನ್ನಾಗಿದ್ದೀರಿ. ಆವತ್ತು ಸಂಧ್ಯಾ ಅಮ್ಮನವ್ರನ್ನ ಕರ್ಕೊಂಡೋಗಿ ಇವತ್ತು ಬರ್ತಾ ಇದ್ದೀರಾ? ಲೇ ಜೋರಾಗಿ ಹೇಳ್ಬೇಡ, ಸುಮ್ಮನೆ ಇರು. ಇನ್ನೇನು ಸಮಾಚಾರ? ಏನೂ ಇಲ್ಲ ಮೇಡಮ್ ಅವರೇ.
ಅತ್ತೆ, ಯಾಕತ್ತೆ ಇಲ್ಲಿ ಕರ್ಕೊಂಬಂದಿದ್ದೀರಾ ನನ್ನನ್ನು?
ಇವ್ರ ಮೇಲೆ ನನ್ನ ಕಂಪ್ಲೇಂಟ್ ಬಂದಿದೆ, ಅದಕ್ಕೋಸ್ಕರ. ನೀನು ಇಲ್ಲಿನ ಪೊಲೀಸ್ ತಾನೇ, ನಿನ್ನ ಸಹಾಯ ನಾನು ತಗೊಳ್ಳೇಬೇಕು. ನೀನು ಏನೂ ಮಾತಾಡಬೇಡ, ಸುಮ್ಮನೆ ಇರು ಆಯಿತಾ? ಅದೆಂಥ ಶಾಕ್ ಆದ ವಿಷಯ ನಿನ್ಗೆ ಗೊತ್ತಾದ್ರೂ ಏನೂ ಮಾತಾಡಬೇಡ, ತಾಳ್ಮೆಯಿಂದ ಇರು.
ಏನತ್ತೆ, ಏನಾಯ್ತತ್ತೆ? ಏನು ಹಿಂಗೆ ಹೇಳ್ತಾ ಇದ್ದೀರಾ?
ಅಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತ ಹೇಳ್ದೆ, ನಿಮಗೆ ಗೊತ್ತಾಗುತ್ತೆ ಒಳಗಡೆ ಹೋದ್ಮೇಲೆ.
ಹ್ಞೂ ಸರಿ ಅತ್ತೆ, ಆಯಿತು.
ಯಾರಿದ್ದೀರಾ ಮನೆ ಒಳಗೆ? ಓ ಸಿಂಚು, ಚೆನ್ನಾಗಿದ್ದೀನಮ್ಮ? ಹ್ಞೂ ಆಂಟಿ ಚೆನ್ನಾಗಿದ್ದೀನಿ. ಸಂಧ್ಯಾ ಚೆನ್ನಾಗೊಳ್ಳೆನಮ್ಮ, ಹೋಗಿದ್ದಾ? ಹ್ಞೂ ಆಂಟಿ ಹೋಗಿದ್ದೆ, ನೋಡ್ಕೊ ಬಂದೆ. ಚೆನ್ನಾಗೊಳ್ಳೆ, ಫೋನ್ ಮಾಡ್ತಾ ಇರ್ತಾಳೆ. ಆ ಶಂಕರ.
ಹಾಂ ಹೇಳಿ ಆಂಟಿ.
ಹೆಂಗಿದ್ಯಪ್ಪ? ಭದ್ರನು ಮದುವೆ ಆಗಿ ಅವ್ರಿಗೆ ಅಲ್ಲೇ ಇರ್ತೀನಿ ಅಂತ ಹೇಳಿದ್ಲಂತೆ.
ಏನೋ ಉಮಾಗೆ ಇಲ್ಲಿಗೆ ಬರೋಕ್ಕೆ ಇಷ್ಟ ಇಲ್ಲಂತೆ.
ಹೋಗ್ಲಿ ಬಿಡಪ್ಪ. ಆಂಟಿ ಎಲ್ಲಿ ಮನೇಲಿ ಯಾರು ಇಲ್ಲ? ಇದಾರಮ್ಮ, ಮಲ್ಲೇಶಿ ಭದ್ರನು ಎಲ್ಲ ಹೊರಗಡೆ ಹೋಗೋರೆ. ನಮ್ಮ ಯಜಮಾನ್ರು ಮಾಮೂಲಿ ಬಂಗಾರ ಅಂಗಡಿ, ಬಟ್ಟೆ ಅಂಗಡಿ ಅದು ನೋಡ್ಕೊಳೋದಿರ್ತದೆ. ನಮ್ಮ ಮಾವನ ಅವರೇ ಮನೆಗೆ. ಯಾರು ಬಂದಿರೋದಕ್ಕ? ನಾವೇ ಬಂದಿದ್ದೀರಿ ಬಾಮ್ಮ.
ಲೇ ಸ್ನೇಹಿ, ಏನು ನೀನು ಇಲ್ಲಿದ್ಯಾ?
ಆ ಶಂಕರ, ಅದು ತಿಂತುಡು, ಅದು ತಿಂತುಡು, ಅದು ತಿಂತುಡು.
ಲೇ ಮುಂಡೆ, ಯಾಕೆ ಇಲ್ಲಿದ್ಯಾ?
ಅದು ತಿಂತುಡು, ಅದು ತಿಂತುಡು, ಅದು ತಿಂತುಡು.
ಏನಾಯ್ತು ನಿಂಕ?
ಅದು ತಿಂತುಡು, ಅದು ತಿಂತುಡು. ನನ್ನ ಮನೆ ಕರ್ಕೊಂಡೋಗು, ಕರ್ಕೊಂಡೋಗು ಮನೆಗೆ. ನಾನು ಇಲ್ಲಿರಲು. ಇದು ಅರಮನೆ ಅಲ್ಲ, ಸೆರೆಮನೆನೋ ಇದು. ನಾನು ಇಲ್ಲಿರಲ್ಲ ಅಂದ್ರೆ ಇರಲ್ಲ.
ಅಲ್ಲಿ ನೀನು ಯಾಕೆ ಊರ ಮನೆಗೆ ಬಂದಿದ್ಯಾ? ಎಷ್ಟು ದೂರದಿಂದ ಇಲ್ಲಿ ಯಾಕೆ ಬಂದಿದ್ಯಾ ನೀನು?
ಇವಾಗ ಸ್ನೇಹ ಈ ಮನೆ ಸೊಸೆನಪ್ಪ.
ಏನು ಹೇಳ್ತಾ ಇದ್ದೀರಾ ಆಂಟಿ ನೀವು?
ನನ್ನ ಮೈದ್ನ ಮಲ್ಲೇಶಿ ಅವನಲ್ಲ, ಅವನನ್ನ ಏನೋ ಪೇಸ್ ಸೊಪ್ಪು, ಅದೇ ಪೇಸ್ ಸೊಪ್ಪು ಅದಲ್ಲ, ಅದ್ರಾಗ ಫ್ರೆಂಡ್ ಮಾಡ್ಕೊಂಡು ಇಬ್ರು ಪ್ರೀತಿ ಮಾಡಿ ಅವನಿಂದ ಬಂದ್ಬಿಟ್ಟವಳೆ. ಇಬ್ರಿಗೂ ಮದ್ವೆ ಆಗೋಗ್ಬಿಟ್ಟದೆ. ಆದಿತೆಂತುಡು.
ಹೌದೇನೋ ನಾಯಿ?
ಊಡ ಆದಿತೆಂತುಡು.
ಗೋಮುಂಡನ್ ತಕೊಂಬಂದು ಎಗರ್ಸ್ಬಿಟ್ಟು ಒದ್ದು ಬಿಡ್ತೀನಿ ನೋಡ್ಕ. ಲೋಪರ್ನ ತಕೊಂಬಂದು ಇವೆಲ್ಲ ಕಿತಾಪತಿ ಮಾಡ್ತಾ ಇದ್ದ ನೀನು ಅಲ್ಲಿ ಮನೆ ಕುತ್ಕೊಂಡು. ಮುಂಡೆ.
ಆದಿತೆಂತುಡು, ನನ್ನ ಮನೆಗೆ ಕರ್ಕೊಂಡು ಹೋಗ್ರು, ನಾನಿಲ್ಲಿರಲು, ನಾ ಮನೆಗೆ ಹೋಗ್ಬೇಕು.
ಈ ಮನೆಗಿನ ಜನಗಳು ಮನುಷ್ಯರಲ್ಲ, ರಾಕ್ಷಸರುಗಳು ಬರೀ ಚಾಕು ಕತ್ತಿ ಸಾಯಿ ಬದುಕು ಅಂತಾರೆ. ನಾನು ಈ ಮನೆಗಿರಲ್ಲ, ನಂಗೆ ಗಂಡು ಬೇರೆ ಯಾರು ಬೇಡ.
ನಿಂಗೆ ತಕ್ಕನಾಗ ಆಗೈತೆ, ನಿಂಗೆ ಆಗ್ಬೇಕಾಗಿರೋದೆ. ನಿನ್ ದುರಾಂಕರಕ್ಕೆ ಎಷ್ಟು ದುರಾಂಕಾರ ಬೀಳ್ತಾ ಇದ್ದೆ ನೀನು, ಅನ್ಭೋಗ್ಸು ಇವಾಗ. ಈ ವರ್ಷಿನ ತಕೊಂಬಂದು ಏನು ಕೆಲಸನೇ ಮಾಡಿರೋದು ನೀನು?
ಅದೆಲ್ಲ ನೋಡ್ಕೊಳ್ಳಿ. ನಿಮ್ಮ ತಾತನಿಗೆ ಹೆಂಗೈತಪ್ಪ? ಆಂಟಿ.
ಏನಂಟಿ?
ಅದೇ ನಿಮ್ಮ ತಾತನಿಗೆ ಹಾರ್ಟ್ ಅಟ್ಯಾಕ್ ಆಗೈತಂತಲ್ಲ.
ಯಾರಿಗೆ?
ನಿಮ್ಮ ತಾತನಿಗಪ್ಪ, ಶಾನ್ ಬೊಗ್ರಿಗೆ.
ಯಾರು ಹೇಳಿದ್ದು?
ಅದು ಆ ಶಂಕರ, ಏನೂ ಆಗಿಲ್ಲ, ಹಾಸ್ಪಿಟ್ಲಿಗೆ ಸೇರ್ಸೈತೆ ಅಷ್ಟೇ.
ಅತ್ತೆ, ಏನಾಯ್ತತೆ ಅಣ್ಣಂಗೆ? ಏನಾಯ್ತತೆ? ಹಾಂ?
ಅದೇನೂ ಆಗಿಲ್ಲ, ನಿನ್ನೆ ಇವಳು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ರು, ಅವಾಗ ತಲೆ ಸುತ್ತಿ ಬಿದ್ದೋದ್ರಷ್ಟೇ, ಏನೂ ತೊಂದರೆ ಇಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡೋರಷ್ಟೇ.
ಅತ್ತೆ, ನಮ್ಮ ಅಣ್ಣಂಗೆ ಏನಾಗೈತೆ ಅಂತ ಹೇಳ್ರತ್ತೆ.
ಅಯ್ಯೋ, ನಿಂಗೆ ವಿಷಯ ಗೊತ್ತಿಲ್ಲೇನಪ್ಪ?
ಇಲ್ಲ ಅಂತ ಗೊತ್ತಿಲ್ಲ.
ಏನೂ ಆಗಿಲ್ಲ ಶಂಕರ, ತಲೆ ಸುತ್ತಿ ಬಿದ್ದೋಗೋರಷ್ಟೇ. ಇವಳು ಮಹಾತಾಯಿ ಕನಂದಾರಿ ಕೆಲಸ ಮಾಡಿದ್ಲಲ್ಲ, ಅವರು ಮುಂಚಕ ಬೇಜಾರು ಮಾಡ್ಕೊಂಡವ್ರೆ.
ಹೌದತ್ತೆ, ಏನೂ ಆಗಿಲ್ಲ ತಾನೆ?
ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ, ಇವಾಗ ಮನೆಗೆ ಕರ್ಕೊಂಡು ಹೋಗಿರ್ಬೋದು. ಅದಿದೆಂತುಡು
ಕತ್ತಿಸ್ಬಿಡ್ತೀನಿ ನೋಡ್ಕ. ನೀನು ಮಾಡೋ ಅಲ್ಕ ಕೆಲ್ಸಕ್ಕೆ ಇವತ್ತು ನಮ್ಮ ಅಣ್ಣಂಗೆ ಹುಷಾರಿಲ್ದಿರಾಗೈತೆ. ಏನಾದರೂ ಹೆಚ್ಚು ಕಡಿಮೆ ಆಗಬೇಕು, ನೀನು ನೋಡಿ ಏನು ಮಾಡ್ತೀನಿ ಅಂತ ಎನ್ಕೌಂಟ್ರ್ ಮಾಡಿ ಬಿಸಾಕ್ಬಿಡ್ತೀನಿ. ನನ್ನ ಕೆಲಸ ಹೋದ್ರೂ ಪರವಾಗಿಲ್ಲ. ಏನ ಬಂದಿರೋದು ನಿಂಗೆ ರೋಗ ಬರಬಾರ್ದು? ಏನಕ್ಕೆ ಬರ್ಬೇಕಾಗಿತ್ತು ನೀನು?
ಅದಿತೆಂತುಡು, ನಾನು ಇಲ್ಲಿರಲ್ಲ, ಅದಿತೆಂತುಡು, ನನ್ನ ಮನೆಗೆ ಕರ್ಕೊಂಡು ಹೋಗೋ. ಇವ್ರ ಸವಾಸ ಬೇಡ ನಂಗೆ, ನಂಗೆ ಇಲ್ಲಿ ದಿರಿಯಾದ ನೆಮ್ಮದಿಯಾಗಿ ನಿದ್ದೆ ಕೂಡ ಬರಲ್ಲ. ಅದಿತೆಂತುಡು, ಅದಿತೆಂತುಡು.
ಮುಚ್ಚ ಬಾಯಿ ನಾಯಿ, ಎಷ್ಟು ಮಾತಾಡ್ತೀಯ?
ಆಂಟಿ, ಮಲ್ಲೇಶ್ ಎಲ್ಲೋದ? ಏನೋ ಬಡ್ಡಿ ದುಡ್ಡು ವಸೂಲು ಮಾಡ್ಕೊಂಬರಕ್ಕೆ ಹೋಗಿರ್ಬೇಕಮ್ಮ. ಯಾಕಮ್ಮ? ಮಲ್ಲೇಶ್ ಮೇಲೆ ಸ್ನೇಹ ಮೇಲೆ ಕಂಪ್ಲೇಂಟ್ ಬಂದಿದೆ, ಇವಾಗ ಇಬ್ಬರನ್ನೂ ಕರ್ಕೊಂಡು ಹೋಗ್ಲೇಬೇಕು ನಾನು. ಚಿಂಟು ಅತ್ತೆ, ನಾನು ಬರ್ತೀನತ್ತೆ, ನನ್ನನ್ನು ಬಸ್ ಕರ್ಕೊಂಡು ಹೋಗತ್ತೆ. ಆಗತ್ತೆ, ನನ್ನ ಕೈಗೆ ಬೇಡಿ, ನಾನು ಬರ್ತೀನತ್ತೆ, ಕರ್ಕೊಂಡು ಹೋಗತ್ತೆ. ಇರತ್ತೆ, ಬ್ಯಾಗ್ ಅದು ಎತ್ಕೊಂಡ್ ಬಂದ್ಬಿಡ್ತೀನಿ. ಅದು ತಿಂತುಡು, ಅದು ತಿಂತುಡು.
ಮುಚ್ಚ ಬಾಯಿ, ಮುಚ್ಚ ಬಾಯಿ. ಕಂತ್ರಿ ನೀನು, ಕಂತ್ರಿ ಅಂತಿಂತ ಕಂತ್ರಿ ಅಲ್ಲ ನೀನು. ಅಲ್ಲ, ಏನು ಕೆಲಸ ಮಾಡಿರೋದು ನೀನು? ಹಿಂಗೆಲ್ಲ ಮಾಡ್ತೀಯ ಅಂತ ನಾನು ಕನ್ಸಾಗು ಅನ್ಕೊಂಡಿರಿಲ್ಲ.
ಅಯ್ಯೋ ಪೇಸೊಬ್ಬಗ ಫ್ರೆಂಡ್ ಅನ್ನು ಹಿಂಗೆ ಇವ್ರ ಮನೆಗೆ ಹಿಂಗೆ ರಾಕ್ಷಸರವ್ರೆ ಅಂತ ನನ್ಗೇನೋ ತಿಳಿದು. ಅವನೊಬ್ನವನ ಮುದುಗುಬೆ ಏನು ಕಾಟ ಕೊಡ್ತಾನೋ ಅವನು. ಜೋರಾಗಿ ಅಳಂಗೂ ಇಲ್ಲ, ಜೋರಾಗಿ ಮಾತಾಡಂಗೂ ಇಲ್ಲ, ಓ ಅಂತಾನೆ. ಅದನ್ನೆಲ್ಲ ಸಹಿಸ್ಕೊಬೇಕಮ್ಮ. ಮದುವೆ ಅಂತಂದ್ರೆ ಏನು ಅನ್ಕೊಂಡಿದ್ಯಾ? ಏನು ಮಾಡೋಕ್ಕಾಗಲ್ಲ. ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ. ನನಗೆ ಮದುವೆ ಆಗಿ 41 ವರ್ಷ ಆಯಿತು. ಹಾಂ, ಇವಾಗ ನಾವು ವಯಸ್ಸಾಗತ್ತೆ ನಮ್ಮ ಮಾವನ್ಕ. ಆವಾಗ ಫಸ್ಟ್ ಫಸ್ಟಾಗಿ ನೋಡಬೇಕಾಗಿತ್ತು, ಇನ್ನೂ ಗಲಾಟೆ. ಎಲ್ಲ ಸಹಿಸ್ಕೊಬೇಕು. ಅಯ್ಯೋ, ನಾನು ಸಹಿಸ್ಕೊಳಕ್ಕಾಗಲ್ಲಕ್ಕ, ನನ್ನ ಕೈಲಿ ಇರೋಕ್ಕಾಗಲ್ಲ, ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಮ್ಮ. ನನಗೆ ಮದುವೆನೂ ಬೇಡ, ಏನು ಬೇಡ. ಅದಿದಂತಡು, ಬ್ಯಾಗ್ ಎತ್ಕೊಂಡ್ಬರ್ತೀನಿ. ಏ, ನಿಮ್ಮ ಅಮ್ಮನ 15 ಲಕ್ಷ ಹೋಯ್ತು ಅಂತ ಬಾಯ್ ಬಾಯ್ ಬಡ್ಕೊಂತಾವಳೆ, ಯಾಕೆ ಎತ್ಕೊಂಬಂದಿದ್ ನೀನು? ಅಯ್ಯೋ ಅತ್ತೆ, ಇವನ್ಗೇನು ಗತಿ ಇಲ್ಲ, ಆರಾಮಾಗಿ ಜೀವನ ಮಾಡ್ಬೋದು, ಇವನಿರೋದು ಒಬ್ಬನೇ ಅಂತ ಅನ್ಕೊಂಡು ಎತ್ಕೊಂಬಂದೆ. 1 ರೂಪಾಯಿ ಖರ್ಚು ಮಾಡಂಗಿಲ್ಲ ಅತ್ತೆ, ಎಲ್ಲ ಹಂಗೆ ಅದೇ ಒಡವೆ ಎಲ್ಲ ಬಾಚ್ಕೊಂಡ್ ಬಂದಿದ್ದೀನಿ, ಅದನ್ನೆಲ್ಲ ಕೊಟ್ಬಿಡ್ತೀನಿ ಅವ್ನ್ಕ, ನಂಗೆ ಏನು ಬೇಕಾಗಿಲ್ಲ ಅತ್ತೆ.
ಯಾರದು?
ಅದು ತಿಂತುಡು, ಬನ್ನು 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 ಬಂದ್ಬಿಟ್ಟು.
ಬರ್ಲಿ ಬಿಡು, ನಿನ್ನ ಸಾಯಿಸ್ಲಿ ಬಿಡು.
ಅತ್ತೆ, ಇವ್ರ ಮನೆಗ ಮಚ್ಚು ಕತ್ತಿ ಚಾಕು ಆಮೇಲೆ ಸಲಾಗು ರಾಡು ಎಲ್ಲ ಅದೇ, ಎಲ್ಲದ್ರಾಗೂ ರಕ್ತ ರಕ್ತ ರಕ್ತ. ಆ ಮುದುಕನು ನನ್ನನ್ನ ತೊಳ್ದಿಕ್ಕು ತೊಳ್ದಿಕ್ಕು ಅಂತಾನೆ. ನಾನು ಹತ್ರಕ್ಕೆ ಹೋದೆ, ಏನೋ ವಾಸನೆ, ನಾನು ಬಂದ್ಬಿಟ್ಟಮ್ಮ, ನಾನು ತೊಳಿಲ್ಲಮ್ಮ.
ಏ ಭ್ರಮರ, ಆ ಹುಡುಗಿ ಆ ಮೊಚ್ಚೆಲ್ಲ ತೊಳೆದ್ಲಾ?
ಅದು ತಿಂತುಡು, ಬಂದ್ಬಿಟ್ಟು ಬಂದ್ಬಿಟ್ಟು.
ಅಜಂಗ್ರ, ನಂದು ತಪ್ಪಾಯ್ತು, ನನ್ನ ಮನೆ ಕರ್ಕೊಂಡೋಗ ಅಜಂಗ್ರ. ನಾನು ಇವ್ರ ಮನೆಗೆ ಇರಲ್ಲ ಅಜಂಗ್ರ, ಇವ್ರ ಮನುಷ್ಯರಲ್ಲ ರಾಕ್ಷಸರು. ನಾನು ಇರಲ್ಲ ಅಂದ್ರೆ ಇರಲ್ಲ. ಆ ಮುದುಕನು ನಂಗೆ ಕೊಡಬಾರ್ದು ಕಾಟ ಕೊಡ್ತಾನೆ.
ಏಯ್, ಏನದು? ಇದ್ಯಾರು ಪೊಲೀಸು? ಓಹೋ ಹೋ, ಸಂಪಂಗಿನ ಸೊಸೆ. ಏನಮ್ಮ ಇಲ್ಲಿ ಗಂಟ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಹಾಂ, ಏನು ಸಮಾಚಾರ? ನನ್ನ ಶತ್ರು ಸೊಸೆ ನೀನು ನಮ್ಮನೆ ಬಾಗ್ಲಿಗೆ ಬಂದಿದ್ಯಲ್ಲ, ಏನು ಕತೆ? ಲೇ ಹುಡುಗಿ, ಏ ಹುಡುಗಿ, ಏನೇನಿದು ಮನೆಗೆ ಗೋಳು? 24 ಗಂಟೆ ಅಳ್ತಾ ಇರ್ತೀಯ ಓ ಅಂತ, ಏನು ನಿಂದು ಗೋಳ?
ನೋಡಿ ತಾತ, ನನಗೆ ನಿಮ್ಮ ಮಗನ ಮೇಲೆ ಮತ್ತೆ ನಿಮ್ಮ ಸೊಸೆ ಮೇಲೆ ಕಂಪ್ಲೇಂಟ್ ಬಂದಿದೆ. ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ ಬಂದಿದ್ದೀನಿ.
ಯಾವ ಮಗನು, ಯಾವ ಸೊಸೆ?
ಮಲ್ಲೇಶಿ, ಮಲ್ಲೇಶಿ ಹೆಂಡತಿ ಮೇಲೆ.
ನೋಡಮ್ಮ, ನಮ್ಮ ಮನೆ ಒಳಗೆ ಒಂದು ಸತಿ ಬಂದ ಮೇಲೆ ಮುಗೀತು, ತಿರುಗಿ ಆಚೆ ಕಳಿಸೋ ಮಾತಿಲ್ಲ. ನೀನು ಅದ್ಯಾರನ್ನ ಕರ್ಕೊಂಬತ್ತೀಯೋ ಕರ್ಕೊಂಬ, ನಾನು ಅವರಿಬ್ಬರನ್ನೂ ಸ್ಟೇಷನ್ವರೆಗೂ ಕಳ್ಸೋಕ್ಕೆ ಆಗಲ್ಲ. ಅವ್ರ ತಂದೆ ತಾಯಿ ಏನನ್ನ ಮಾತಾಡಬೇಕು ಅಂತಂದರೆ ನಮ್ಮ ಮನೆಗೆ ಕರ್ಕೊಂಬ, ನನ್ನ ಎದುರುಗನೆ ಮಾತಾಡಲಿ. ಅದೇನು ಮಾತಾಡ್ಬೇಕಂತವ್ರೆ ಇಲ್ಲೇ ಮಾತಾಡಲಿ.
ಅದಂಗಾಗ್ಬಿಡ್ತದೆ. ಹ್ಞೂ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾತಾಡ್ತೀನಿ.
ಒತ್ಸುರು ಮಾತಾಡ್ಕುಡ್ದು, ಮಾತಾಡಿದಿ ಅಂದರೆ ಬೀಳ್ತಾವೇಟುಗಳು. ನಾನು ಇಲ್ಲಿ ಮಾತಾಡ್ತಾ ಇದ್ದೀನಲ್ಲ.
ಅದೆಲ್ಲ ಆಗಲ್ಲ ತಾತ, ಇವರೇ ಸ್ಟೇಷನ್ಗೆ ಬರಬೇಕು. ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟವ್ರೆ.
ನೋಡಮ್ಮ ಹುಡುಗಿ, ನಮ್ಮ ಮನೆಯೊಳಗೆ ಪೊಲೀಸವ್ರು ಬರೋದು ನನಗಿಷ್ಟ ಇಲ್ಲ. ಅದ್ರಾಗ ನಮ್ಮನೆ ಜನನ ಪೊಲೀಸ್ ಸ್ಟೇಷನ್ ಕಳ್ಸೋಕೆ ನನಗಿದ್ದಿದ್ದು ಇಷ್ಟ ಇಲ್ಲ. ಅವ್ರ ಅಪ್ಪನವ್ರ ಅಮ್ಮನ ಮಾತಾಡ್ಬೇಕಂದ್ರೆ ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಲಿ, ನಾನು ಕಳ್ಸ್ಕೊಡೋಕ್ಕಾಗಲ್ಲ. ಅದು ಯಾರನ್ನ ಕರ್ಕೊಂಬತ್ತೀಯೋ ಕರ್ಕೊಂಬ, ನಾನು ಒಂದು ಕೈ ನೋಡೇ ಬಿಡ್ತೀನಿ. ಅವರಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಆಗೋರೆ, ಮುಗೀತು ಕತೆ, ಇನ್ನೇನು ಮಾತಾಡಂಗಿಲ್ಲ. ಸತ್ರು ಬದುಕಿದ್ರು ಅವ್ರಿಗೆ ನಮ್ಮನೆಗೆ ಇರಬೇಕು. ಹೋಗಿ ಅವ್ರ ಅಪ್ಪ ಅಮ್ಮನ ಕೈ ಹೇಳು, ಇಲ್ಲಿ ಬಂದು ಕೂತ್ಕೊಂಡು ಮಾತಾಡಲಿ, ಅದೇನು ಮಾತಾಡಬೇಕು.
ಅರ್ಥ ಆಗ್ತೈತೀನಿ.
ಅತಿ ತಂತುಡು, ನನ್ನ ಮನೆ ಕರ್ಕೊಂಡೋಗು, ಕರ್ಕೊಂಡೋಗು ಮನೆಗೆ. ಅತಿ ತಂತುಡು, ಕರ್ಕೊಂಡೋಗು.
ಮುಚ್ಚು ಬಾಯಿ.
ಅದಂಗೆಲ್ಲ ಆಗಲ್ಲ ತಾತ.
ಆಗಲ್ಲ ಅಂತಂದರೆ ಬಿಟ್ಬಿಡು, ಅದ್ರ ಬಗ್ಗೆ ತಿರ್ಗಿ ತಲೆ ಕೆಡಿಸ್ಕೊಂಬೇಡ. ಅವ್ರು ಮಾತಾಡ್ಬೇಕಾ ನಮ್ಮ ಮನೆಗೆ ಬಂದು ಮಾತಾಡಲಿ, ಆಯಿತಾ? ನಾನು ಕಳ್ಸಲ್ಲ, ನನ್ನ ಮಗನೂ ಕಳ್ಸಲ್ಲ, ಈ ಹುಡುಗಿ ಸೊಸೆ ಅನ್ಸ್ಕೊಂಡವಳಲ್ಲ ಆ ಹುಡುಗಿನೂ ಕಳ್ಸಲ್ಲ. ಆಗಿದ್ದಾಗೋಗ್ಬಿಡ್ಲಿ, ಅದೆಲ್ಲಿವರೆಗೂ ಓದೈತೋ ಹೋಗ್ಲಿ. ಅವ್ರ ಅಪ್ಪನ ಅವ್ರ ಅಮ್ಮನ ಕರ್ಕೊಂಬ, ಇಲ್ಲೇ ಕುಳ್ಸು, ಇಲ್ಲೇ ಮಾತಾಡು.
ಆ ಹುಡುಗಿ ಮನೆಗೆ ಬರಬೇಕು ಅಂತಾಳೆ. ಆ ಹುಡುಗಿ ಮುಖ ನೋಡ್ತಾ ಇದ್ರೆ ಇಲ್ಲಿರಕ್ಕೆ ಇಷ್ಟ ಇಲ್ಲ ಅಂತ ಅನಿಸ್ತಾ ಇದೆ. ಹ್ಞೂ, ನಂಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ, ನಾನು ನಮ್ಮ ಮನೆಗೆ ಹೋಗ್ತೀನಿ.
ಯಾವುದು ನಿನ್ನ ಮನೆ? ಬಿಟ್ಟು ಬರೋವಾಗ ಎಲ್ಲೋಗಿತ್ತು ನಿನ್ನ ಮನೆ? ನಿನ್ನ ತಂದೆ ತಾಯಿ ಬಂದ್ಬಿಟ್ಟಿದ್ಯಾ, ಆಗಿದ್ದಾಗೋಗೈತೆ. ನಿಂಗಿಷ್ಟ ಬಂದಾಗ ಬರೋಕೆ ಕಷ್ಟ, ಅದು ಹೋಗಕ್ಕೆ ಇದೇನು ಧರ್ಮಛತ್ರ ಅಲ್ಲ. ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು. ನೀವು ಆಡ್ದಂಗೆಲ್ಲ ಇಲ್ಲಿ ಆಡೋಕ್ಕಾಗಲ್ಲ. ಎಲ್ಲೋಗಿತ್ತು ಜ್ಞಾನ ನಿಮ್ಗೆಲ್ಲನೂ? ಎಲ್ಲೋಗಿತ್ತು ಹೇಳು?
ನೋಡಮ್ಮ ಪೊಲೀಸಮ್ಮ, ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಂಬಂದವ್ರೆ. ಆ ಹುಡುಗಿ ನಮ್ಮ ಮನೆಗೆ ಬಂದ್ಬಿಟ್ಟವಳೆ. ನಮ್ಮ ಮನೆಗೆ ಬಂದಮೇಲೆ ನಮ್ಮ ಮನೆ ಸೊಸೆ. ಅವ್ರ ಅಪ್ಪನೂ ಅವ್ರ ಅಮ್ಮನ ಬೇಕಾದ್ರೆ ಇಲ್ಲಿ ಕರ್ಕೊಂಬ, ನಾನು ಮಾತ್ರ ಕಳ್ಸ್ಕೊಡಲ್ಲ ಅಷ್ಟೇ.
ನೀವು ಹಿಂಗೆಲ್ಲ ಮಾತಾಡಂಗಿಲ್ಲ ತಾತ, ಅವ್ರು ಕಂಪ್ಲೇಂಟ್ ಕೊಟ್ಟವ್ರು ನಮಗೆ.
ಮಾತಾಡಂಗಿಲ್ಲ, ಮಾತಾಡಬೇಕು, ಅದ್ರ ಕತೆ ನನಗೆ ಬೇಕಾಗಿಲ್ಲ.
ಸರಿ ನಡೀರಿ ಸಿಂಚನ ಮೇಡಮ್, ಅವ್ರ ಅಪ್ಪ ಅಮ್ಮನೇ ಬಂದು ಮಾತಾಡ್ಕೊಂಡು ಹೋಗ್ಲಿ.
ಆದಿತಂತಡು, ಹಂಗೆಲ್ಲ ಮಾಡಬೇಡ, ನನಗೆ ಕರ್ಕೊಂಡೋಗು.
ಮಾಡಿದ್ದು ನಮ್ಮ ಮಾರಾಯ. ಬೇಕಾಗಿತ್ತಾ ಇದೆಲ್ಲ ನಿಮಗೆ? ಅಣ್ಣ ಮದುವೆ ಮಾಡ್ತಾ ಇರಲಿಲ್ಲ, ಬೇಕಾಗಿತ್ತಾ? ಅನ್ಭೋಗ್ಸು.
ಆದಿಶಂಕರ.
ಅಷ್ಟೇ ಸಿಂಚನ ಮೇಡಮ್, ಅವ್ರ ಅಪ್ಪ ಅಮ್ಮಗೆ ಇಂಥ ಅಡ್ರೆಸ್ ಹೇಳಿ, ಇಂಥ ಜಾಗದಲ್ಲಿ ಇದ್ದಾಳೆ ಅಂತ ಬಂದು ಮಾತಾಡ್ಕೊಂಡು ಹೋಗ್ಲಿ. ಏನು ಸತ್ತಿಲ್ಲಲ್ಲ, ಬದುಕೊಳ್ಳಲ್ಲ, ಚೆನ್ನಾಗೇ ಅವಳಲ್ಲ. ಆ ತಾತ ಹೇಳ್ತಾ ಇರೋದ್ರಾಗೂ ಒಂಥರ ನ್ಯಾಯ ಐತೆ.
ಆದಿತಂತಡು.
ಹೈ ಶ, ಏನದು?
ಸರಿ ಆಂಟಿ. ಹ್ಞೂ, ಆಯ್ತು.
ಉಸಿರು ಉಸಿರು ಬರಬಾರ್ದು. ಏ ಭ್ರಮರ, ಈ ಮನೆಗೆ ಹೆಂಗಿರ್ಬೇಕು ಅಂತ ಆ ಹುಡುಗಿಗೆ ಬುದ್ಧಿ ಹೇಳ್ದೋ ಸರಿ, ಇಲ್ಲ ಅಂತಂದ್ರೆ ಒಂದು ಕೈಯೋ ಒಂದು ಕಾಲೋ ತಿರುಗ್ಬಿಡ್ತೀನಿ ನಾನು.
ನಾನು ಹೇಳ್ತೀನಿ ಬಿಡು ಮವ, ಸುಮ್ಮನೆ ಇರು ಸ್ನೇಹ. ಆದಿತಂತಡು.
ಏ, ಅಲ್ಲಿ ಗನ್ನೈತೆ ಕೊಡ ಇಲ್ಲಿ, ಸರಿಯಾಗಿ ನೋಡಿ ಹೇಳ್ತೀನಿ ಹುಡ್ಕ, ಶೂಟ್ ಮಾಡಿ ಬಿಸಾಕ್ತೀನಿ.
ಮುಂದುವರಿಯುವುದು.